ಈ ಸರ್ಕಲಲ್ಲಂತೂ ಬೇಜಾನ್ ಹಿಸ್ಟ್ರಿಗಳವೆ. ನಮ್ಮ ಪ್ರೋ ರೈಡರ್ಸ್ಗಳಿಬ್ರು ಹೆಲ್ಮೆಟ್ ಹಾಕೊಂಡು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ
ಏನಮ್ಮ?
ಸುಸ್ವಾಗತ. ನಮಸ್ತೆ. ಫುಲ್ ಟ್ಯಾಂಕ್
ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡ್ದೆ ಹೋಗಿದ್ರೆ ನನ್ನ ಮಗ ಹ ರಾಜ ರಾಜ.
ನಾರ್ಮಲ್. ಹ್ಞೂ ಕೊಡಿ. ನಾನು ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿದ ಮೇಲೆ ಇದು ಈಗ ಎರರ್ ಆಯಿತು. ಈಗ ಅದೇ ಒಂದು ಎರಡು ಮೂರು ದಿನದಿಂದ ಎರರ್ ಆಗಿರಲಿಲ್ಲ, ಮತ್ತೆ ಎರರ್ ಆಯಿತು.
मजा आया।
ಇವತ್ತು ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ ಕೆ ಆರ್ ಪೇಟೆ ಹೋಗ್ತಾ ಇರೋದು. ಏನಕ್ಕೆ ಅಂದರೆ ಅಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ ನೋಡಿ, ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಸ್ನೇಹಿತರೆ, ಇವತ್ತೇನು ಒಬ್ಬನೇ ಹೋಗ್ತಾ ಇಲ್ಲ, ನಮ್ಮ ಜೊತೆಗೆ ನಮ್ಮ ಬ್ರದರ್ಸ್ ಬರ್ತಾ ಇದ್ದಾರೆ. ಸೊ ಈಗ ನಾವಿರೋದು ತುಮಕೂರು ರಿಂಗ್ ರೋಡು.
ಏನ್ರಿ ಇದು?
ನಮ್ಮದು ಪ್ಲ್ಯಾನ್ ಇದ್ದಿದ್ದೇನು ಅಂದರೆ ಬಿಸಿಲು ಫುಲ್ ಜಾಸ್ತಿ ಆಗೋ ಅಷ್ಟೊತ್ತಿಗೆ ಮೇಲ್ಕೋಟೆ ಹೊಡಿಬೇಕು ಅಂತ. ಇವಾಗ ನಮ್ಮ ಹುಡ್ಗ ಒಬ್ಬ ಲೇಟ್ ಮಾಡ್ದ ಆಲೇ. ನಾವು ಆ್ಯಕ್ಚುಲಿ ಆರೂವರೆಗೆ ಹೊರಡ್ಬೇಕಾಗಿತ್ತು, ಈಗ ಆಲೇ ಏಳುವರೆ. ಒಂದು ಅವರ್ ಲೇಟ್ ಮಾಡವ್ರೆ ಸಾವ್ಕಾರರು. ನೋಡಬೇಕು ಬಿಸಿಲು ಹೆಂಗೆ ಕುಕ್ಕುತ್ತೇನು ಅಂತ.
ಅದು ನಂಗೂ ಗೊತ್ತು.
ನಾಯಿಗಳೇ ದೂರ ನಿಂತ್ಕೊಳ್ಳಿ,
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಯಾಕೆ ನಮ್ಗೆ ಅಡ್ಡ ಬರ್ತೀರಾ? ನೋಡ್ರಿ ಹೋಗ್ತಾರೆ ನಮ್ಮ ಪ್ರೋ ರೈಡರ್ಸ್ಗಳಿಬ್ರು ಹೆಲ್ಮೆಟ್ ಹಾಕೊಂಡು.
ನಮ್ಮ ಹುಡ್ಗ ಕಣ್ರಿ, ನನ್ನ ಅಣ್ಣ ಇಂದ ಬಾಸ್ ಒಂದ ಗುರು ಅಂದ.
ಸೊ ಮುಂದೆ ಓಡಿಸ್ತಾ ಇರೋರು ಮನೋ ಅಂತ ಹೆಸರು, ಹಿಂದೆ ಇರೋರು ರೋಹಿತ್ ಅಂತ ಹೆಸರು. ನೆಕ್ಸ್ಟು ನಮ್ಮ ಮನೋ ಅಣ್ಣವ್ರು ಬಂದು ಒಳ್ಳೆ ಬಾಂಬ್ ಗಾಡಿ ಇಳಿಸ್ತಾವ್ರೆ, ಅದನ್ನೆಲ್ಲ
ಎಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು.
ಡೆಲಿವರಿಯಿಂದನೂ ನಿಮಗೆ ಅದನ್ನು ವೀಡಿಯೋಗಳು ಹಾಕ್ತೀನಿ. ಒಳ್ಳೆ ಬಾಂಬ್ ಗಾಡಿ ಯಾವುದು ಅಂತ ಹೇಳ್ತೀನಿ ಸ್ವಲ್ಪ ದಿನಗಳಲ್ಲಿ. ಅಯ್ಯೋ, ನಾನು ಯಾವುದೋ ಹಿಂದೆ ಕಾರ್ ಬರ್ತೈತೆ ಅನ್ಕಂಡೆ, ಅವ್ನು ಹಾರನ್ನೋದು
ನನ್ನ ಕಿವಿಗೆ ಸಿಕ್ಕಾಕೊಡು, ಕಿತ್ತು ಬಿಸಾಕೋ ಹೋಗ.
ಯಾವುದೋ ಫಾರ್ಮ್ ಫಾರ್ಮ್ ಹಾರನ್ ಹಾಕ್ಸ್ಬಿಟ್ಟವನೆ.
ಎಲೆಕ್ಷನ್ ಡ್ಯೂಟಿ ಆನ್ ಆಗಿದೆ. ಸೊ ಸ್ವಲ್ಪ ಇಂಜಿನು ಹೀಟ್ ಆಗಲಿ ಚಚ್ಚನ, ಸ್ವಲ್ಪ ಈಗ ಪೀಸಾಗಿ ಓಡ್ಸೋಣ.
ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು.
ಸೊ ಸ್ನೇಹಿತರೆ, welcome to Gulur. ಗೂಳೂರಿಗೆ ಬಂದ್ವಿ. ಈ ಸರ್ಕಲಲ್ಲಂತೂ ಬೇಜಾನ್ ಹಿಸ್ಟ್ರಿಗಳವೆ, ಕೇಳ್ಬಿಟ್ರೆ ಶಾಕ್ ಆಗೋಗ್ತೀರ ಅಂತಂಥ ಹಿಸ್ಟ್ರಿಗಳವೆ. ದಡ್ ದಡ್ ದಡ್ಡನೆ ಹೊಡೆದ ಹೊಡೆದಾಡವು ಕಾರ್ಗಳು.